ಯಾರ್ದೇನಿದೆ?
ಎಲ್ಲರಿಗೂ ನಮಸ್ಕಾರ ಮಾಡ್ತಾ ನೋಡ್ರಿ, ನಾವ ಹುಕ್ಕೇರಿ ತಾಲೂಕ ಕಮತ್ನೂರ್ ಸರ್ಕಲ್ ಎಲ್ಲ ಬಂದ್ ಮಾಡಿದೇವ್ರಿ. ಯಾಕೆ ಬಂದ್ ಮಾಡಿದೇವ್ ನಾವು ರೈತರೆಲ್ಲ ಅಂದ್ರ ರೀ, ನಮ್ಗ ಕಬ್ಬಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಬೇಕಾಗೈತಿ. ಒಂದ್ ಪ್ರತಿ ಒಂದು ಟನ್ನಿಗೆ ಮೂರ್ ಸಾವಿರದ ಐದ್ನೂರು ರೂಪಾಯಿ ಈ ಫ್ಯಾಕ್ಟ್ರಿ ಮಾಲಕರು ಕೊಡಬೇಕವ್ರು. ಯಾಕಂದ್ರ ರೀ, ಮಹಾರಾಷ್ಟ್ರದವ್ರು ಇಲ್ಲಿಂದ ಶಂಬರ್ ಕಿಲೋಮೀಟರ್ ಕಬ್ಬು ಹೋದ ಅವ್ರು ಕೊಡೋದಾರ ಮೂರ್ ಸಾವಿರದ ಆರ್ನೂರ, ಮೂರ್ ಸಾವಿರದ ಏಳ್ನೂರ. ಆದ್ರೆ ನಮ್ ಕರ್ನಾಟಕದಾಗ ಫ್ಯಾಕ್ಟ್ರಿ ಯಾಕೆ ಕೊಡೋನಿಲ್ರಿ? ಮಾನ್ಯ ಸತೀಶ್ ಅಣ್ಣ ಜಾರಕಿಹೊಳಿ ಅವ್ರು ಬರ್ಬೇಕು ಇಲ್ಲಿ. ರೈತರಿಗೆಲ್ಲರಿಗೂ ಫ್ಯಾಕ್ಟ್ರಿ ಒಂದ್ ಪ್ರತಿ ಒಂದು ಟನ್ನಿಗೆ ಮೂರ್ ಸಾವಿರ ಐದ್ನೂರ ಅಂತ ಘೋಷಣೆ ಮಾಡಾಕ ಬೇಕು. ಯಾಕಂದ್ರ ರೀ, ಇಲೆಕ್ಷನ್ ಇತ್ತಂದ್ರ ಬರ್ತಾರ, ಪ್ರತಿ ಒಂದ್ ಮನಿ ಬರ್ತಾರ. ಇಲ್ಲಿ ನಾವು ಸಾವಿರಾರು ರೈತರು ಲಕ್ಷ ಗಂಟ್ಲೆ ಕೂಡಿದೇವ್ರಿ. ಆದ್ರೂನು ಮಾನ್ಯ ಸತೀಶಣ್ಣ ಜಾರಕಿಹೊಳಿ ಬರಾನಿಲ್ಲ, ಮಾನ್ಯ ಡಾಕ್ಟರ್ ಪ್ರಭಾಕರ್ ಅಣ್ಣ ಕೋರಿ ಅವರು ಬರಾನಿಲ್ಲ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಬರಾನಿಲ್ಲ, ಉತ್ತಮಣ್ಣ ಪಾಟೀಲ್ ಅವರು ಬರಾನಿಲ್ಲ. ಯಾರ್ ಫ್ಯಾಕ್ಟ್ರಿ ಅವ್ರು ಯಾರೇ ಬಂದು ಘೋಷಣೆ ಮಾಡ್ರಿ ನೀವು ಫ್ಯಾಕ್ಟ್ರಿ ಬಿಲ್ ಅಲ್ರಿ. ನಿಮ್ಮ ಬಿಲ್ ಫ್ಯಾಕ್ಟ್ರಿ ಕಬ್ಬು ತಗೊಂಡ್ ನಿಮಗೆ ವಿಚಾರ ಐತೇನಿಲ್ಲ? ಫ್ಯಾಕ್ಟ್ರಿ ನಡ್ಸೋದ್ ವಿಚಾರ ಐತೇನಿಲ್ಲ ನಿಮಗ? ಫ್ಯಾಕ್ಟ್ರಿ ನಡೆಸ್ಬೇಕಾದ್ರೆ ಕಬ್ಬ್ ಬೇಕ್ರಿ. ನಮ್ಮ ರೈತರು ನೀವು ಅನುಕೂಲ ಮಾಡಿಕೊಡ್ರಿ, ನಾವು ಅನುಕೂಲ ಮಾಡಿಕೊಡ್ತೇವು. ಮೂರ್ ಸಾವಿರದ ಐದ್ನೂರ ಏನ್ ಭಾಳ ಅಲ್ರಿ. ಮೂರ್ ಸಾವಿರದ ಈಗಿನ ದಿನಮಾನದಾಗ ಒಂದ್ ಪ್ರತಿ ಟೈಮ್ ಮೂರ್ ಸಾವಿರದ ಐದ್ನೂರ ಏನ್ ಭಾಳ ಅಲ್ಲ. ನಿಮ್ಗ ಲಾಭ, ಫ್ಯಾಕ್ಟ್ರಿಗೆ ಲಾಭ ಐತಿ, ಲಕ್ಷ ಗಂಟ್ಲೆ ಲಾಭ ಮಾಡ್ಕೋತೀರಿ. ಮತ್ತ ನಮ್ಮಿಂದ ರೈತರಿಂದ ನಿಮ್ಮ ಫ್ಯಾಕ್ಟ್ರಿ, ನಿಮ್ಮಿಂದ ನಾವಲ್ಲ. ನಾವು ಕಬ್ಬ್ ಯಾವಾಗ ಕಳಿಸ್ತೇವ್ ನೋಡ್ರಿ, ಅವಾಗ ನಿಮ್ ಕಬ್ಬ ಫ್ಯಾಕ್ಟ್ರಿ ನಡೀತಾವ್. ಅದಕ್ಕೇನೆ ದಯವಿಟ್ಟು ಈ ಫ್ಯಾಕ್ಟ್ರಿ ಮಾಲಕರ ಜಲ್ದಿ ನಮ್ ರೈತರನ್ನ ಸತಾಯಿಸಕ್ ಹೋಗ್ಬ್ಯಾಡ್ರಿ. ಯಾಕಂದ್ರ ಇದ ಬರೀ.
ಮೊದಲನೇದು ರೈತರಿಗೆ ಯಾವುದೂ ಬೆಲೆ ಇಲ್ಲ, ಬೆಳೆ ಬೆಳೆದ್ರೆ ಯಾವುದೂ ಬೆಲೆ ಇಲ್ಲ. ಅದು ಕಬ್ಬ ಜೋಳ ಅವೇ ಬೆಳೆದಕ್ಕಿಂತ ದೋನ್ ನಂಬರ್ ಏನು ಹುಟಾಸಾಗೈತಿ, ರೈತರು ದೋನ್ ನಂಬರ್ ಹುಟಾಯಿಸ್ ಮಾಡೋನು, ಅದ್ರ ನಮ್ಗೆ ಬೆಲೆ ಬರ್ತೈತಿ ನಮ್ಮ ರೈತರಿಗೆ.
ಸರ್ಕಾರ ಪರ್ಮಿಷನ್ ಕೊಡ್ಬೇಕು.
ಸರ್ಕಾರ ಪರ್ಮಿಷನ್ ಅಲ್ಲ, ನಾವು ರೈತರು ನಾವು ನಿಂತ್ರ ಸರ್ಕಾರ ಬರೋದಿಲ್ಲ, ನಮ್ಮಂತಲ್ಲಿ ಬರಂಗಿಲ್ಲ. ಅವ್ರ ಬರೋ ಅವಶ್ಯಕತೆ ಇಲ್ಲ, ರೈತರಿಂದ ಬರೋಲ್ಲ.
ಈಗ ಬರಾನಿಲ್ಲ,
ಹಾ, ನಾವು ಬೆಳಲ್ಲ, ಬರ್ತಾರಲ್ಲ ಅವಾಗ, ಅವಾಗ ಬೆಳಿತಾರ. ನಾವು ದೋ ನಂಬರ್ ಮಾಡೋದಾಗ ಅವಾಗ ರೈತ ಅವು ಯಾವ ಗೌರ್ಮೆಂಟ್ ಯಾವ ಬರ್ತಾ ಇಲ್ಲ, ಅವಾಗ ನಾವು ರೈತರೆಲ್ಲ ಸಂಘಟನೆ ಮಾಡೋನು.
ಈಗ ಸ್ಟ್ರೈಕ್ ಬರಾನಿಲ್ಲ.
ಏ, ನೀವು ನೀವು ಯಾಕೆ ಮಾತಾಡ್ತೀರಿ? ಮಾತಾಡೋದಾಗ ನಾಟಕ ವಿಚಾರ ಮಾತಾಡಿ ಮಾತಾಡ್ರಿ. ನಾವು ಏನ್ ದೋ ನಂಬರ್ ಏನ್ ಮಾತಾಡಿದ್ ಹೋಟೆಲ್ ಐತಿ, ದೋ ನಂಬರ್ ಎಲ್ಲ ರೈತರು ದೋ ನಂಬರ್ ಮಾಡುದು. ಗಾಂಜಾ ಮಾಡೈತಿ, ಶೇರೆ ಮಾಡೈತಿ, ಶೇರೆ ಗಾಂಜಾ.
ಕಳೆದ ಮೂರು ತಿಂಗಳಿಂದ ಕರ್ನಾಟಕ ರಾಜ್ಯ ರೈತ ಸಂಘ, ಹಸಿರು ಸೇನೆ, ಕೂಲಿ ಕಾರ್ಮಿಕ ಸಂಘ, ರೈತ ಹಿತರಕ್ಷಣಾ ವೇದಿಕೆ, ಈ ಎಲ್ಲ ಅನೇಕ ನಾನಾ ಸಂಘಟನೆಗಳು ಮತ್ತು ಕಬ್ಬು ಬೆಳೆಗಾರರು ಪಕ್ಷಾತೀತವಾಗಿ ಇವತ್ತು ಸರ್ಕಾರಕ್ಕೆ, ಜಿಲ್ಲಾಡಳಿತಕ್ಕೆ ಮತ್ತು ನಮ್ಮ ಜಿಲ್ಲೆಯ ಎಲ್ಲ ಮಂತ್ರಿಗಳಿಗೆ, ಎಲ್ಲ ಎಮ್ ಎಲ್ ಎಗಳಿಗೂ ಕೂಡ ಸಾಮಾನ್ಯವಾಗಿ ರೈತ ಸಂಘ ಎಲ್ಲ ಕಡೆ ಹೋಗಿ ಫ್ಯಾಕ್ಟ್ರಿಗಳಿಗೆ ಸಹಿತ ಇವತ್ತು ಹೇಳಿ ಬಂದಾರ, ರೇಟ್ ಘೋಷಣೆ ಮಾಡ್ರಿ, ಮೂರುವರೆ ಸಾವಿರ ರೂಪಾಯಿ ರೇಟ್ ಘೋಷಣೆ ಮಾಡ್ರಿ, ತಾವು ಸಕ್ಕರೆ ಕಾರ್ಖಾನೆ ಪ್ರಾರಂಭ ಮಾಡುತ್ತಾ. ಕಳೆದ ಮೂರು ತಿಂಗಳಿಂದ ಇವತ್ತ ಈಡನು ಕೂಡ ಇವತ್ತ ತಮ್ಮ ಮಂಡತನ ಇವತ್ತು ಪ್ರದರ್ಶನ ಮಾಡೋದನ್ನ ಸಕ್ಕರೆ ಕಾರ್ಖಾನೆಗಳು ಬಿಡಲಿಲ್ಲ. ಇವತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಕರೆದು ಅನೇಕ ಬಾರಿ ಅವರಿಗೆಲ್ಲ ವಿನಂತಿ ಮಾಡ್ಕೊಂಡ್ರು ಕೂಡ ಹೇಳಿದ್ದಾರೆ. ಇವತ್ತ ನಿನ್ನೆ ಮೊನ್ನೆ ತಿಳಿದು ಬಂದದ್ದು. ನಾನು ಕೂಡ ಕಳೆದ ಮೂರ್ನಾಲ್ಕು ದಿವಸದಿಂದ ಗುರ್ಲಾಪುರ ಕ್ರಾಸ್ ಒಳಗಣ ರಾತ್ರಿ ಆಗ್ಲಿನೂ ಅವ್ರ ಜೊತೆಗೆ ನಾ ಅಲ್ಲೇ ಇದ್ದೀವಿ. ಇವತ್ತು ಇಡೀ ಡಿ ಸಿ ಅವ್ರ ಜೊತೆಗೆ ಮೀಟಿಂಗ್ ಅಂದ್ರೆ ಕಾನ್ಫರೆನ್ಸ್ ಮೇಲೆ ಆಯ್ತು, ಮೀಟಿಂಗ್ ಕರೆದ್ರು. ಆದ್ರೆ ಯಾರು ರೈತರು ಚೊಣಪ್ಪ ಪೂಜಾರಿ ಅವ್ರಿಗೆ ಮತ್ತು ಗುರೂಜಿ ಅವ್ರಿಗೆ ಅಲ್ಲಿ ಇರ್ತಕ್ಕಂಥ ನಮ್ದೇನು ಪ್ರಮುಖರಿದ್ರು, ಯಾರು ಜಿಲ್ಲಾಧಿಕಾರಿಗಳ ಜೊತೆ ನೀವು ಅಲ್ಲಿ ಹೋಗಿ ಮಾತಾಡಬೇಡ್ರಿ ಅಂತಕ್ಕಂಥದ್ದು ಮಾಡಿದ ಕೂಡಲೇ ಅಲ್ಲಿಂದ ಕದಲಿಲ್ಲ. ಫೋನ್ ಮುಖಾಂತರ ಒಂದಿಟ್ಟು ವಿಡಿಯೋ ಕಾನ್ಫರೆನ್ಸ್ ಮುಖಾಂತರ ಜಿಲ್ಲಾಧಿಕಾರಿಗಳು ಮಾತಾಡಿದ್ರು. ಮೂರು ದಿವಸ ರಸ್ತೆ ತಡೆ ಮಾಡಿದ್ದಾರೆ ನೀವು, ದಯಮಾಡಿ ತೊಂದರೆ ಆಗೈತಿ ಸಾರ್ವಜನಿಕರಿಗೆ, ತಾವು ಬಂದ್ ಮಾಡ್ಕೊಡ್ರಿ. ನಾನು ಹೆಚ್ಚಾನೆಚ್ಚು ಏನಾರ ಮಾಡ್ಕೊಂಡು ನಾ ಎರಡು ಸಾವಿರದ ಎರಡುನೂರು ತನಕ ನಾ ಅದನ್ನ ಹೇಳಿಸ್ತೀನಿ. ಮೂರು ಸಾರಿ ಮೂರು ಸಾವಿರ ಸಾರಿ ಮೂರು ಸಾವಿರದ ಎರಡುನೂರು ತನಕ ನಾ ಏನಾರ ಹೇಳಿ ನಾ ಎಲ್ಲರಿಗೂ ಹೇಳ್ತಾನೆ ಸಕ್ಕರೆ ಕಾರ್ಖಾನೆದವ್ರಿಗೆ, ತಾವು ಈ ಧರಣಿಯನ್ನ ಹಿಂದೆ ತಕೋರಿ ಅಂತ ಹೇಳಿ ಚೊನ್ನಪ್ಪ ಅವ್ರಿಗೆ ಹೇಳಿದಾಗ, ಇಲ್ಲಂದ್ರೆ ನಾವು ಒಂದ್ಸಲ ಬಂದು ತಮಗೆ ಹೇಳಿದ್ದು, ಜಿಲ್ಲಾಧಿಕಾರಿಗಳ ಮುಂದೆ ಬಂದು ಒಂದ್ಸಲ ನಾವು ಹೇಳಿದ್ವಿ, ತಾವು ಎಲ್ಲ ಪತ್ರಕರ್ತರು ತಾವೆಲ್ಲ ಇದ್ರಿ. ಅವಾಗ ನಾ ಮೂರು ಸಾವಿರದ ಮುನ್ನೂರು ಕೊಡ್ರಿ ಅಂತ ಹೇಳಿದಾಗ ತಾವು ಸರಿಯಾದ ಸ್ಪಂದನೆ ಎಲ್ಲ ಸಕ್ಕರೆ ಕಾರ್ಖಾನೆಗಳು ಮಾಡಲಿಲ್ಲ. ಇವತ್ತ ಆ ರೀತಿ ಆಗಂಗಿಲ್ಲ, ಮೂರು ಸಾವಿರದ ಐದುನೂರು ಘೋಷಣೆ ಮಾಡಬೇಕು, ತಾವು ಕಬ್ಬು ಒಯ್ಬೇಕು, ಮಹಾರಾಷ್ಟ್ರ ಮಾದರಿ ಒಳಗೆ ತಾವು ಕಬ್ಬನ್ನ ಕಟಾವು ಮಾಡ್ಕೊಂಡು ಹೋಗ್ಬೇಕಂತಕ್ಕಂಥ ಹಠ ಇವತ್ತು ತೊಡೆದಾರ. ನಾನು ಇವತ್ತ ನಮ್ಮ ಜಿಲ್ಲೆಯ ಹದಿನೆಂಟು ಮಂದಿ ಎಮ್ ಎಲ್ ಎಗಳಿಗೂ ಕೂಡ ನಂದು ಏನಂತೆ, ನಾನು ಒಬ್ಬ ಮಾಜಿ ಮಂತ್ರಿ, ಇವತ್ತು ನಾವು ರಸ್ತೆದಾಗ ಹೋಗಿ ಕೂತಿದ್ದೇವೆ. ಇವತ್ತು ಆ ಸಂಗಮ್ ಸಕ್ಕರೆ ಕಾರ್ಖಾನೆ ನಿರ್ದೇಶಕರು ಕೂಡ ನನ್ನ ಮೇಲೆ ಮೊನ್ನೆನೂ ಒಬ್ಬ ಸಿಟ್ಟು ಮಾಡ್ರು, ನೀವು ಸಕ್ಕರೆ ಕಾರ್ಖಾನೆ ಐತಿ ನಿಮ್ಮ ಕೈಯಾಗೈತಿ, ನೀವು ಘೋಷಣೆ ಯಾಕೆ ಮಾಡುವಾರಿ ಅಂತ ಹೇಳ್ತಕ್ಕಂಥದ್ದನ್ನ ನಮ್ಮ ಭಾಗದ ಜನ ಒತ್ತಾಯ ಮಾಡತ್ ಹೇಳಿದ್ರು. ನಮ್ಮ ಮೊನ್ನೆ ಮೀಟಿಂಗ್ ಕರೆದ ನಮ್ಮ ಚೇರ್ಮನ್ರಿಗೆ ಉಪಾಧ್ಯಕ್ಷರಿಗೆ ನಾ ಹೇಳಿದೆನ ಅವ್ರಿಗೆ, ನೀವು ದಯಮಾಡಿ ಈಗೇನು ರೈತ ಸಂಘದವ್ರು ಕೇಳ ಮೂರು ಸಾವಿರದ ಐದುನೂರು ರೂಪಾಯಿ ಘೋಷಣೆ ಮಾಡ್ರಿ, ಕಬ್ಬು ಕಡ್ರಿ, ಇಲ್ಲಾಂದ್ರೆ ಎಲ್ಲಿ ತನಕ ರೈತ ಸಂಘಟನೆದವ್ರದ ಎಲ್ಲಾರ್ದು ಕೂಡ ಒಪ್ಪಂದ ಬರಂಗಿಲ್ಲ, ಅಲ್ಲಿ ತನಕ ಸಕ್ಕರೆ ಕಾರ್ಖಾನೆ ಬಂದ್ ಇಡ್ರಿ ಅಂತಕ್ಕಂಥದ್ದನ್ನ ಅವ್ರಿಗೆ ನಾ ಹೇಳಿದ್ದೇನೆ. ಆ ರೀತಿ ಬಂದ್ ಇಟ್ಟಿದ್ದಾರೆ.